ನಮ್ಮ ಜಿಲ್ಲೆಯ ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರು ಆದಂಥ ಕುಮಾರಣ್ಣವ್ರಿಗೆ ನಾವು ಕೇಂದ್ರ ಸ್ಥಾನದಲ್ಲಿ ಭಾಳ ದಿನಗಳಿಂದ ಟೈಮ್ ಕೇಳ್ತಾ ಇದ್ವಿ. ಅವ್ರಿಗೊಂದು ಅಭಿನಂದನೆ ಸಲ್ಲಿಸಬೇಕು, ಕೇಂದ್ರ ಸ್ಥಾನದಲ್ಲಿ ಅವ್ರ ಮಂತ್ರಿಗಳಾದ ಮೇಲೆ, ನೂತನ ಲೋಕಸಭಾ ಸದಸ್ಯರಾದ ಮೇಲೆ ಅಂತಕ್ಕಂಥದ್ದನ್ನು. ಅದಕ್ಕೆ ನಮ್ಗೆ ಅವಕಾಶನೇ ಕೊಟ್ಟಿರಲಿಲ್ಲ. ಬಹುತೇಕ ಈಗ ಹದಿನಾರನೇ ತಾರೀಕು ಅವರ ಹುಟ್ಟುಹಬ್ಬ ಇದೆ. ಹಾಗಾಗಿ ನಾವು ಹದಿನೈದನೇ ತಾರೀಕು ಸಾಯಂಕಾಲ ಹಲವಾರು ಅವರ ಅನುದಾನದಲ್ಲಿ ಏನು ವಿಕಲಚೇತನರಿಗೆ ಅವ್ರು ಭಾಳ ಪ್ರಮು ಪ್ರಮುಖವಾದಂಥದ್ದು, ಅವ್ರದ್ದು ಅವ್ರಿಗೆ ಇಷ್ಟವಾದಂಥ ಕಾರ್ಯಕ್ರಮ, ಅವ್ರಿಗೆ ಕೆಲವು ಬೈಕ್ ಕೊಡ್ತಕ್ಕಂಥದ್ದು, ಅವ್ರಿಗೆ ಕೆಲವು ಸಲಕರಣೆಗಳನ್ನು ಕೊಡ್ತಕ್ಕಂಥದ್ದು, ಹಾಗೆ ವಿಶೇಷವಾಗಿ ಕೇಂದ್ರ ಸ್ಥಾನದ ಕೆಲವು ಅನುಷ್ಠಾನದ ಕಾರ್ಯಕ್ರಮ ಜನಪರವಾಗಿ ಏನಿದೆ ಅವನ್ನ ಜನಕ್ಕೆ ಮುಟ್ಟಿಸುವಂಥ ಒಂದು ಕಾರ್ಯಕ್ರಮನೂ ಅವತ್ತು ನಾವು ಹಾಕ್ಕೊಂಡು ಸಂಜೆ ಒಂದು ಈ ಸ್ಟೇಡಿಯಂನಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಅವರಿಗೆ ಒಂದು ಅಭಿನಂದನೆ ಸಲ್ಲಿಸಬೇಕು ಅಂಥೇಳಿ ಈ ನಾವೆಲ್ಲ ಮಂಡ್ಯ ಜಿಲ್ಲೆಯ ಹಾಲಿ ಶಾಸಕರು, ಮಾಜಿ ಶಾಸಕರುಗಳು, ನಮ್ಮೆಲ್ಲ ಮುಖಂಡರುಗಳು, ವಿಶೇಷವಾಗಿ ಕುಮಾರಣ್ಣ ಅಭಿಮಾನಿಗಳು ಒತ್ತಡದ ಮೇಲೆ ಇವತ್ತು ನಾವು ಮಂಡ್ಯ ಐ ಬಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಮೀಟಿಂಗ್ ಮಾಡಿ ಇವತ್ತು ಜಾಗ ಪರಿಶೀಲನೆ ಮಾಡಿ ಕಾರ್ಯಕ್ರಮಕ್ಕೆ ಮಾಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡಿದ್ದೀವಿ. ಆ ನಿಟ್ಟಿನಲ್ಲಿ ಕುಮಾರಣ್ಣವರಿಗೆ ಭಾಳ ಒಂದು ಅಭಿನಂದನೆ ಸಲ್ಲಿಸೋದ್ರ ಜೊತೆಗೆ ಹುಟ್ಟುಹಬ್ಬದ ಕೇಕನ್ನು ಇಲ್ಲಿ ಕಟ್ ಮಾಡಿಸ್ಬೇಕು ಅವತ್ತು ರಾತ್ರಿ ಹನ್ನೆರಡು ಗಂಟೆಗೆ ಅನ್ನೋ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ವಿ.
ಎಷ್ಟು ಜನ ಸೇರುವಂಥ ನಿರೀಕ್ಷೆ ಸರ್?
ಏನು ಏನು ಹೆಸರು ಸರ್ ಕಾರ್ಯಕ್ರಮದ ಹೆಸರು ಇಟ್ಟಿದ್ದೀರಾ?
ಹೇಳಿದ್ನಲ್ಲ, ಕುಮಾರಣ್ಣವ್ರಿಗೆ ಒಂದು ಅಭಿನಂದನೆ ಸಲ್ಲಿಸುವಂಥ ಕಾರ್ಯಕ್ರಮ. ಅವರು ನೂತನವಾಗಿ ಲೋಕಸಭಾ ಸದಸ್ಯರಾದ ಮೇಲೆ, ಜೊತೆಗೆ ಕೇಂದ್ರ ಸಚಿವರಾದ ಮೇಲೆ ನಾವು ಕೇಂದ್ರ ಸ್ಥಾನದಲ್ಲಿ ಅವರಿಗೆ ಒಂದು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಒಂದು ಕಾರ್ಯಕ್ರಮ ಅವರೇ ಮುಂದೂಡ್ತಾಯಿದ್ರು. ನಾವು ಕಾರ್ಯಕ್ರಮ ಯಾಕತ್ತೀವಿ ಅನ್ನೋ ತಕ್ಷಣ ಬಂದಿಲ್ಲ, ನಾನು ಆಫೀಸ್ ಓಪನ್ ಮಾಡಬೇಕು ಅಂತ ಆಫೀಸ್ ಓಪನ್ ಮಾಡಿಬಿಟ್ರು. ಅದಾದಮೇಲೆ ನಮಗೆ ಹಲವಾರು ದಿವಸ ಮೀಟಿಂಗ್ ಬಂದುಬಿಟ್ರು. ಹಿಂಗೆ ಒಂದಲ್ಲ ಒಂದು ಕಾರ್ಯಕ್ರಮಗಳಿಗೆ ಅವರು ಬಂದು ನಮಗೆ ಅವಕಾಶನೇ ಕೊಟ್ಟಿರಲಿಲ್ಲ. ಈಗ ನಾವೇ ಅವ್ರನ್ನ ಯಾವುದೇ ಕಾರಣಕ್ಕೂ ಒಪ್ಕೋಬೇಕು, ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ಹೇಳಿ ನಾವೆಲ್ಲರೂ ವಿನಂತಿ ಮಾಡಿದ್ದೀವಿ. ಆ ಕಾರಣಕ್ಕೆ ಸೆಷನ್ ಇದೆ, ಬರೋಕ್ಕಾಗಲ್ಲ ಅಂತಿದ್ರು. ಹಾಗಿದ್ರೆ ಒಂದು ಕೆಲಸ ಮಾಡಿ ನಾವು ಹದಿನೈದು ತಾರೀಕು ಸಾಯಂಕಾಲನೇ ಇಟ್ಕೋತೀವಿ, ಅವತ್ತೇ ಬಂದು ಈ ಕಾರ್ಯಕ್ರಮ ಯಶಸ್ಸು ಕಳಿಸ್ಕೊಡ್ಬೇಕು ಅಂತೇಳಿ ವಿನಂತಿ ಮಾಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ನಾವು ಹದಿನೈದನೇ ತಾರೀಕು ರಾತ್ರಿಯೇ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ.
ಸರ್, ಕುಮಾರಸ್ವಾಮಿ ಅವರ ಅಭಿನಂದನೆ ಹೆಸರಲ್ಲಿ ಕಾರ್ಯಕ್ರಮ ನಡೆಯುತ್ತೆ.
ಹೌದು,
ಜಿಲ್ಲೆ ಎಷ್ಟು ಜನ ಅಂದ- ಅಂದಾಜು ಸರ್ ಸೇರುವ?
ಬಹುತೇಕ ನಮ್ಮ ಕಾ ಕುಮಾರಣ್ಣವ್ರ ಕಾರ್ಯಕ್ರಮ ಅಂದರೆ ಭಾಳ ದೊಡ್ಡ ಮಟ್ಟದಲ್ಲಿ ಸೇರ್ತಾರೆ, ಲಕ್ಷಾಂತರ ಜನನೇ ಇವತ್ತು ಇಲ್ಲಿ ಸೇರಿ ಒಂದು ಕಾರ್ಯಕ್ರಮ ಮಾಡುವಂಥ ಕಾರ್ಯಕ್ರಮ ಮಾಡ್ತೀವಿ.
ನೀವೆಷ್ಟು ಗುರಿ ನೀವೆಷ್ಟು ಗುರಿ ಇಟ್ಕೊಂಡಿದ್ದೀರಾ ಸರ್?
ನಮ್ಮ ಮಂಡ್ಯ ಜಿಲ್ಲೆದೇ ನಮ್ಮ ಜನನೇ ತಡ್ಕೊಳಕ್ಕಾಗಲ್ಲ. ಹಿಂದೆ ಹಲವಾರು ಒಳ್ಳೆ ಕತೆ ಐತಲ್ಲ, ಕೆ ಆರ್ ನಗರ ಸೇರಿದಾಗೆ ಮಂಡ್ಯ ಲೋಕಸಭಾ ಕ್ಷೇತ್ರದ ಮಹಾಜನತೆಗಳನ್ನೇ ಅವ್ರ ಅಭಿಮಾನಿಗಳನ್ನೇ ಕರೆದು ಅವ್ರಿಗೆ ಅಭಿನಂದನೆ ಸಲ್ಲಿಸುವಂಥ ಕೆಲಸ ಮಾಡ್ತೀವಿ.
ನೀವೆಷ್ಟು ಟಾರ್ಗೆಟ್ ನೀವು ನೀವೆಷ್ಟು ಗುರಿ ಇಟ್ಕೊಂಡಿದ್ದೀರಾ? ಎಷ್ಟು ಜನ ಸೇರಿಸ್ಬೇಕು?
ಹೇಳಿದ್ನಲ್ಲ, ಲಕ್ಷಾಂತರ ಜನ ಸೇರಿಸುವಂಥ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಯಾಕಂದ್ರೆ ಸರ್.